ಎಚ್ಡಿಕೋಟೆ ಪಟ್ಟಣದ ಕಾಳಿದಾಸ ರಸ್ತೆಯಲ್ಲಿ 700 ವರ್ಷಗಳ ಇತಿಹಾಸವಿರುವ ಪಾಂಡ್ಯರ ಕಾಲದ ಪಾರ್ವತಿ ಸಮೇತ ಸೋಮೇಶ್ವರ ದೇವಾಲಯವನ್ನ ಎಚ್ಡಿಕೋಟೆ ಪಟ್ಟಣವಾಸಿಗಳು ಜೀರ್ಣೋದ್ಧಾರಗೊಳಿಸಿದ್ದಾರೆ. ಬೆಳಗ್ಗೆ 8 ಗಂಟೆಯಿಂದಲೇ ಪೂಜೆ ಪುರಸ್ಕಾರಗಳು ಆರಂಭವಾದವು. ಮಹಾಗಣಪತಿ ಹೋಮ, ನವಗ್ರಹ ಹೋಮ ಸೇರಿದಂತೆ ಹಲವು ಹೋಮಗಳು ನಡೆದವು. ಪೂಜಾ ಕಾರ್ಯದಲ್ಲಿ ಪಟ್ಟಣದ ಮೊದಲನೇ ಮುಖ್ಯ ರಸ್ತೆ ಹಾಗೂ ಕಾಳಿದಾಸ ರಸ್ತೆಯ ನಿವಾಸಿಗಳು ಭಾಗಿಯಾಗಿದ್ದರು. ಮಧ್ಯಾಹ್ನ 1ರ ಸಮಯದಲ್ಲಿ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿತರಿಸಲಾಯಿತು. ದೇವಾಲಯದ ಜೀರ್ಣೋದ್ಧಾರದ ಹಿನ್ನೆಲೆ ಎಚ್ಡಿಕೋಟೆ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳ ಭಕ್ತರು ಆಗಮಿಸಿ ಪಾರ್ವತಿ ಮತ್ತು ಸೋಮೇಶ್ವರರ ದರ್ಶನ ಪಡೆದರು. ದೇವಸ್ಥಾನದ ಸಮಿತಿಯ ಸದಸ್ಯ ಚಂದ್ರಮೌಳಿ ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ಇದು ಹೆಗ್ಗಡನಕ ಪಟ್ಟಣದ ಕಾಳಿದಾಸ ರಸ್ತೆಯಲ್ಲಿರ್ತಕ್ಕಂಥ ನಮ್ಮ ಟೌನಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಶಿವನ ದೇವಾಲಯ. ಈ ದೇವಾಲಯದ ಐತಿಹ್ಯ ಸುಮಾರು 15ನೇ ಶತಮಾನಗಳದ್ದು ಅಂತ ಹೇಳಿ ಹಿರಿಯರು ಹೇಳ್ತಾ ಇದ್ದಾರೆ. ಅಂದರೆ ಪಾಂಡ್ಯರ ಕಾಲದ್ದು, ಪಾಂಡ್ಯರ ಆಳ್ವಿಕೆಯಲ್ಲಿ ನಿರ್ಮಿಸಿದಂಥ ಈ ದೇವಸ್ಥಾನ ಅವತ್ತಿನೂ ಸಹ ಟೌನಿನ ಎಲ್ಲ ಹಿರಿಯರು ನಡೆಸ್ಕೊಂಡು ಬಂದಿರತಕ್ಕಂಥ ದೇವಸ್ಥಾನ. ಇದರ ಪಕ್ಕ ಒಂದು ದೊಡ್ಡ ಕಲ್ಯಾಣಿ ಸಹ ಇದೆ. ಕಲ್ಯಾಣಿ ಈಗ ಮುಚ್ಚೋಗಿ ಅದು ಸ್ವಲ್ಪ ದುಸ್ಥಿತಿಯಲ್ಲಿದೆ. ಅದನ್ನು ಸಹ ಈ ಒಂದು ಇದರಲ್ಲಿ ನಾವು ಅದನ್ನು ಕಲ್ಯಾಣಿನೂ ಸಹ ಮಾಡಿಸ್ಬೇಕು ಅಂತ ಇದ್ದೀವಿ. ಇತ್ತೀಚೆಗೆ ಈ ಒಂದು 3-4 ವರ್ಷಗಳಿಂದ ದೇವಸ್ಥಾನ ತುಂಬ ಸೋರಿಕೆಯಾಗಿ ಮೇಲ್ಛಾವಣಿಯಿಂದ ನೀರು ಬಂದು ಪೂಜೆ ಪುನಸ್ಕಾರ ಮತ್ತು ಧಾರ್ಮಿಕ ವಿಧಿವಿಧಾನಗಳಿಗೆ ಅಡೆತಡೆಯಾಗಿದ್ದರಿಂದ ಎಲ್ಲರ ಟೌನಿನ ಎಲ್ಲರ ಭಕ್ತರ ಸಹಾಯದಿಂದ ಸಹಕಾರದಿಂದ ಇತ್ತೀಚೆಗೆ ದೇವಸ್ಥಾನದ ಪುನರ್ನವೀಕರಣ ಮಾಡಿ ನಿನ್ನೆ ಒಂದು ಪೂಜಾ ಪುನಸ್ಕಾರ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಶಿವರಾತ್ರಿ ಹಬ್ಬಕ್ಕೆ ಭಕ್ತರ ಒಂದು ನೋರುವಿಕೆಗೆ ಶಿವನನ್ನು ನಾವು ಶಿವನ ದೇವಾಲಯವನ್ನು ಪುನರ್ನವೀಕರಿಸಿದ್ದೀವಿ. ಇದಕ್ಕೆ ಯಾವುದೇ ತರಹದ ಸರ್ಕಾರದಿಂದ ಸಹಾಯವಿಲ್ಲದೆ ಭಕ್ತರ ಸಹಾಯದಿಂದ ಈ ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಿದ್ದೀವಿ. ದಯಮಾಡಿ ಎಲ್ಲ ಭಕ್ತರು ಮತ್ತು ಇದಕ್ಕೆ ಸಹಕರಿಸ್ತಕ್ಕಂಥ ಸರ್ಕಾರ ಮತ್ತು ನಮ್ಮ ಜಿಲ್ಲಾಡಳಿತ, ತಾಲೂಕಾಡಳಿತ ಈ ದೇವಸ್ಥಾನದ ಅಭಿವೃದ್ಧಿಗೆ ಸಹಕರಿಸಬೇಕು. ಅದೇ ರೀತಿ ಇದು ಮುಜರಾಯಿ ಇಲಾಖೆಗೆ ಸೇರದೇ ಇರೋದ್ರಿಂದ ಭಕ್ತರ ದೇಣಿಗೆಯಿಂದ ನಾವು ಇದನ್ನು ಪುನರ್ನವೀಕರಿಸಿದ್ದೀವಿ. ಇನ್ನೂ ಸಹ ಕೆಲವು ಕಾಮಗಾರಿಗಳು ಬಾಕಿ ಉಳಿದಿದ್ದು ಅಂದರೆ ದೇವಸ್ಥಾನದ ಒಳಾವರಣ ಮತ್ತು ಹೊರಾವರಣ, ಕಾಂಪೌಂಡು ಮತ್ತು ಕಲ್ಯಾಣಿ ಭಾಳ ಇದು ಐತಿಹ್ಯವಾದಂಥ ಸ್ಥಳವಾಗಿರೋದ್ರಿಂದ ಸೋಮೇಶ್ವರ ಕ್ಷೇತ್ರ ಅಂತ ಹೇಳಿ ಇದನ್ನು ಪುನರ್ಜೀವನ ಮಾಡಬೇಕು ಅಂತ ಹೇಳಿ ಭಕ್ತರ ಸಹಕಾರದಿಂದ ನಾವು ಅಂದ್ಕೊಂಡಿದ್ದೀವಿ. ದಯಮಾಡಿ ಎಲ್ಲ ಭಕ್ತರು ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ.